Hi friends, welcome back to my YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಇದ್ದೀನಿ. ಬನ್ನಿ, ಇವಾಗ ನುಗ್ಗಿನಕಾಯಿ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ತೊಗರಿಬೇಳೆ ಮತ್ತು ಹಸಿ ಮೆಣಸಿನಕಾಯಿ, ಬೆಳ್ಳುಳ್ಳಿ ಮತ್ತು ಒಂದು 4-5 ಟೊಮೊಟೊ ಮತ್ತು ಟರ್ಮರಿಕ್ ಪೌಡರು ಮತ್ತು ಚಿಲ್ಲಿ ಪೌಡರು ಇಷ್ಟು ಎಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್ ಕುಕ್ಕರ್ಗೆ. ಮೊದಲೇ ನಾನು ಇಷ್ಟೆಲ್ಲ ಚೆನ್ನಾಗಿ ಕ್ಲೀನ್ ತೊಳೆದ್ಬಿಟ್ಟು, ತೊಗರಿಬೇಳೆ ಎಲ್ಲ ತೊಳೆದ್ಬಿಟ್ಟು ಚೆನ್ನಾಗಿ ಕಟ್ ಮಾಡಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು 3ರಿಂದ 4 ವಿಜಲ್ ಹೊಡಿಬೇಕು ಫ್ರೆಂಡ್ಸ್. ಚೆನ್ನಾಗಿ ತೆಳಗ ಮೇಲಗ ಒಂದು ಲಾಸ್ಟಲ್ಲಿ ಸಾಲ್ಟ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿಕೊಂಡು ವಾಟ್ರ್ ಯೂಸ್ ಮಾಡ್ಕೋಬೇಕು. ವಾಟ್ರ್ ಯೂಸ್ ಮಾಡ್ಕೊಂಡು ಒಂದು 4ರಿಂದ ಒಂದು 5 ವಿಜಲ್ ಹೊಡೆದ್ರೆ ಸಾಕು ಫ್ರೆಂಡ್ಸ್, ಬೇಳೆ ಕುದ್ದು ಹೋಗುತ್ತೆ. ಬನ್ನಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿಬಿಡೋಣ. ಇವಾಗ ಸೂಪರ್ ಅಂದರೆ ಸೂಪರ್ ಆಗುತ್ತೆ ಫ್ರೆಂಡ್ಸ್ ನುಗ್ಗಿನಕಾಯಿ ಸಾಂಬಾರು, ನುಗ್ಗಿನಕಾಯಿ ಬೇಳೆ ಸಾಂಬಾರು ಸೂಪರ್. ನೋಡಿ, ಇನ್ನೂ ಕುದ್ದಿಲ್ಲ. ನಾನು ಇವಾಗಲೇ ಜಸ್ಟ್ ಎಲ್ಲ ತೊಳೆದ್ಬಿಟ್ಟು ಆ್ಯಡ್ ಮಾಡಿದ್ದೀನಿ. ಇವಾಗ ಮುಚ್ಚಳ ಮುಚ್ಚಿಬಿಡೋಣ. ಒಂದು 4ರಿಂದ 5 ವಿಜಲ್ ಹೊಡೆದ್ರೆ ಸಾಕು. ಬನ್ನಿ ಇವಾಗ ನೋಡಿ, ಒಂದು 4ರಿಂದ 5 ವಿಜಲ್ ಆಯಿತು. ನೋಡಿ, ತೆಗ್ದಾದ್ಮೇಲೆ ನೀವು ನಿಮ್ಮ ಕಣ್ಣೆದುರು ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಸುಡ್ತಾ ಇದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕುದ್ದಿದೆ ನೋಡಿ. ಕರೆಕ್ಟಾಗಿ ಒಂದು 4 ವಿಜಲ್ ಹೊಡಿಸಿದ್ದೀನಿ ಫ್ರೆಂಡ್ಸ್ ಅಷ್ಟೇ. ಜಾಸ್ತಿ ಹೊಡೆದ್ರೆ ಪೂರ್ತಿ ಹಿಟ್ಟು ಥರ ಆಗುತ್ತೆ. ಆ ಥರ ಆದರೆ ಅಷ್ಟು ಟೇಸ್ಟಿ ಆಗಲ್ಲ ಫ್ರೆಂಡ್ಸ್. ನೋಡಿ, ಕರೆಕ್ಟಾಗಿ ಕುದ್ದಿದೆ. ಇವಾಗ ರುಬ್ಬು ಬಿಡೋಣ ಇದಕ್ಕೆ. ಗೋಟುಣಿಕೆಯಲ್ಲಿ ರುಬ್ಬಿ ಬಿಡೋಣ. ಇವಾಗ ರುಬ್ಬಿ ಒಂದು ಪಕ್ಕಕ್ಕೆ ತೆಗೆದಿಡ್ತೀನಿ ನಾನು. ರುಬ್ಬಾದ್ಮೇಲೆ ನಿಮಗೆ ರುಬ್ಬಾದ್ಮೇಲೆ ತೋರಿಸ್ತೀನಿ. ಇವಾಗ ಗೋಟುಣಿಕೆಯಲ್ಲಿ ರುಬ್ಬು ಬಿಡ್ತೀನಿ ಫ್ರೆಂಡ್ಸ್. ರುಬ್ಬಾದ್ಮೇಲೆ ತೋರಿಸ್ತೀನಿ. ಇವಾಗ ನೋಡಿ, ಇದರಿಂದ ರುಬ್ತೀನಿ. ಇವಾಗ ಚೆನ್ನಾಗಿ ಮ್ಯಾಶ್ ಮಾಡ್ತೀನಿ. ಇವಾಗ ನುಗ್ಗಿನಕಾಯಿ ಮತ್ತು ಈರುಳ್ಳಿ, ಕರಿಬೇವು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸೈಡು ಹುಣಸೆ ಹುಳಿ ನೆನೆ ಹಾಕಿ ಇಕ್ಕಿದ್ದೀನಿ. ಇವಾಗ ನೋಡಿ, ನಿಮ್ಗೆ ಕಾಣಿಸ್ತಿರ್ಬೋದು ಎಷ್ಟೆಷ್ಟು ಅಂತ. ಒಂದು 5 ನುಗ್ಗಿನಕಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅಂದರೆ ಒಂದು ಉದ್ದುದ್ದ ಐದು ಇರ್ತಾವಲ್ಲ, ಕಟ್ ಮಾಡಿಟ್ಟಿದ್ದೀನಿ. ಬನ್ನಿ ಇವಾಗ ಬಗಾರ್ ಹೊಡಿಯೋಣ.
ಸೂಪರ್ ಆಗುತ್ತೆ ಫ್ರೆಂಡ್ಸ್. ಇವಾಗ ನೋಡಿ, ಒಂದು ಜೀರಿಗೆ ಸಾಸಿವೆ ಒಂದು ಚೆನ್ನಾಗಿ ಡಬ್ಬೆಯಲ್ಲಿ ನಾನು ಚೆನ್ನಾಗಿ ಇಟ್ಕೊಂಡಿದ್ದೀನಿ ನೋಡಿ. ಏನೇನು ಬೇಕಾಗುತ್ತೆ ಬಗಾರ್ ಹೊಡಿಯೋಕ್ಕೆ ಅಂತ ನಾನು ಒಂದರಲ್ಲೇ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬನ್ನಿ ಬಗಾರ್ ಹೊಡಿಯೋಣ. ಇವಾಗ ಮೊದಲಿಗೆ ಆಯಿಲ್ ಆದಮೇಲೆ ಸಾಸಿವೆ ಚಿಟಪಟ ಅಂತ ಸೌಂಡ್ ಬಂದಾದಮೇಲೆ ಇವಾಗ ಜೀರಿಗೆ ಫ್ರೆಂಡ್ಸ್, ಜೀರಿಗೆ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು 5ರಿಂದ 4 ಮೆಂತ್ಯಕಾಳು, ಚೆನ್ನಾಗಿ ಸ್ಮೆಲ್ಲು ಕೂಡ ಬರುತ್ತೆ, ಹೆಲ್ತಿಗೆ ತುಂಬ ಒಳ್ಳೆಯದು. ಚೆನ್ನಾಗಿ ಇವಾಗ ಚಟ್ಪಟ ಅಂತ ಸೌಂಡ್ ಬರ್ತಾಯಿದೆ. ಇವಾಗ ಈರುಳ್ಳಿ ಆ್ಯಡ್ ಮಾಡ್ಕೊಳ್ಳೋಣ. ನಾನು ಆಲ್ರೆಡಿ ನುಗ್ಗಿನಕಾಯಿ ಕಟ್ ಮಾಡಿಟ್ಟಿದ್ದೀನಿ, ನೋಡಿದ್ರಲ್ಲ ನೀವು. ಈರುಳ್ಳಿ ಚೆನ್ನಾಗಿ ಮೆರೂನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್. ಬ್ಯಾಡಿಗೆ ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೋಬೇಕು ಆದರೆ ನಾನು ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಬ್ಯಾಡಿಗೆ ಮೆಣಸಿನ್ಕಾಯಿ ಯೂಸ್ ಮಾಡ್ತಾಯಿಲ್ಲ ನಾನು. ಕರಿಬೇವು, ಫ್ರೆಶ್ ಆಗಿರುವ ಕರಿಬೇವು ತುಂಬ ಸೂಪರ್ ಆಗುತ್ತೆ ಫ್ರೆಂಡ್ಸ್, ಒಂದು ಸಲ ಫಾಲೋ ಮಾಡಿ ನೋಡಿ. ಇವಾಗ ಚೆನ್ನಾಗಿ ಮೆರೂನ್ ಕಲರ್ ಬರೋವರೆಗೂ ತಿರುಗಿಸ್ಬಿಟ್ಟು ನುಗ್ಗಿನಕಾಯಿ ಆ್ಯಡ್ ಮಾಡ್ಕೋತೀನಿ. ಇವಾಗ ಇದೇ ಟೈಮಲ್ಲಿ ನುಗ್ಗಿನಕಾಯಿ ಕೆಲವೊಬ್ಬರು ಕುದಿಸಿ ಆ್ಯಡ್ ಮಾಡ್ಕೋತಾರೆ, ಅದ್ರ ಅಷ್ಟು ಅದು ಎಲ್ಲ ಸ್ಮೆಲ್ ಅದರಲ್ಲೇ ನೀರಲ್ಲೇ ಹೋಗುತ್ತೆ ಫ್ರೆಂಡ್ಸ್. ಅದಕ್ಕೆ ನನಗೆ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ನಾನು ಹೀಗೆ ಆ್ಯಡ್ ಮಾಡ್ಕೋತೀನಿ, ಬಗರಲ್ಲಿ ಆ್ಯಡ್ ಮಾಡ್ಕೋತೀನಿ. ಚೆನ್ನಾಗಿ ತಿರುಗಿಸ್ಬೇಕು, ಮೇಲೆ ಕೆಳಗೆ ಚೆನ್ನಾಗಿ ತಿರುಗಿಸ್ಬಿಟ್ಟು ಒಂದು 10 ನಿಮಿಷ ಆದರೂ ಚೆನ್ನಾಗಿ ತಿರುಗಿಸ್ತಾ ಇರಬೇಕು ಫ್ರೆಂಡ್ಸ್. ಇನ್ನೊಂದು ಹೇಳೋದು ಮರ್ತೆ ನಾನು, ಚೆನ್ನಾಗಿ ತಿರುಗಿಸ್ಬಿಟ್ಟು ಹುಣಸೆ ಹುಳಿ ರಸ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ ಇದರಲ್ಲೇ ಹುಣಸೆ ಹುಳಿ ರಸ ಅಂದರೆ ಹಿಂದಿಯಲ್ಲಿ ಇಂಬ್ಲಿ ಅಂತಾರಲ್ವ, ಅದು ಆ್ಯಡ್ ಮಾಡ್ಕೋಬೇಕು ಇವಾಗ. ಅದರಲ್ಲೇ ಕುದಿಬೇಕಿದು ನುಗ್ಗೆನಕಾಯಿ ನೋಡಿ. ಚೆನ್ನಾಗಿ ರಸ ಏನಿರುತ್ತೆ ಅಲ್ಲ, ಹುಣಸೆ ಹುಳಿ ರಸ, ಅದು ಆ್ಯಡ್ ಮಾಡಿಕೊಂಡೆ ನೋಡಿ. ಇದರಲ್ಲೇ ಚೆನ್ನಾಗಿ ಮೀಡಿಯಮ್, ಆ ಕಡೆ ಜಾಸ್ತಿನೂ ಕುದಿಬಾರ್ದು, ಈ ಕಡೆ ಮೀಡಿಯಮ್ ಗಟ್ಟಿನೂ ಇರಬಾರ್ದು, ಆ ಥರ ಕುದಿಸ್ಕೋಬೇಕು ಹುಣಸೆ ಹುಳಿಯಲ್ಲೇ ನುಗ್ಗಿನಕಾಯಿ ಫ್ರೆಂಡ್ಸ್. ಇವಾಗ ಒಂದು 10 ನಿಮಿಷ ಆದರೂ ಸ್ಲೋ ಮೀಡಿಯಮ್ ಇಟ್ಕೊಂಡು, ಉರಿ ಸ್ಲೋ ಮೀಡಿಯಮ್ ಇಟ್ಕೊಂಡು ಕುದಿಸ್ಕೋಬೇಕು ಫ್ರೆಂಡ್ಸ್. ಒಂದು 10 ನಿಮಿಷ ಮುಚ್ಚಳ ಮುಚ್ಚಿಬಿಡೋಣ. ಇವಾಗ ಈ ಕಡೆ ರುಬ್ಬಿದ ಬೇಳೆ ನೋಡಿ ಫ್ರೆಂಡ್ಸ್, ರುಬ್ಕೊಂಡಿದ್ದೀನಿ ಈ ಥರ.
ಈ ಥರ ರುಬ್ಕೊಂಡಿದ್ದೀನಿ ನೋಡಿ. ಇವಾಗ ನುಗ್ಗಿನಕಾಯಿ ಚೆನ್ನಾಗಿ ಕುದ್ದಾದಮೇಲೆ ಇದು ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ ನೋಡಿ ಈ ಥರ ಕುದೀತಾ ಇದೆ ನೋಡಿ. ಇನ್ನೊಂದು ಸ್ವಲ್ಪ ಕುದಿಬೇಕು.
7:30 ಆಗೈತಿ.
ಇವಾಗ ಕರೆಕ್ಟ್ ಒಂದು ಸ್ಮೆಲ್ ಬರ್ತಾ ಇದೆ, ಒಂದು ಕರೆಕ್ಟಾಗಿ ಕುದ್ದಿದೆ.
ಜಲ್ದಿ
ಇವಾಗ ಕರೆಕ್ಟ್ ಟೈಮಿಗೆ
8ಗೆ ಎದ್ದಿಯೋ ನಾ 6:30 ಎದ್ದೆ.
ಬೇಳೆ ಸಾಂಬಾರು ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್.
6:50.
ಇವಾಗ ಆ್ಯಡ್ ಮಾಡ್ತೀನಿ ನೋಡಿ ಇದರಲ್ಲಿ.
ಜಲ್ದಿ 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 ಆಗ್ಬೇಕು.
ನೋಡಿ, ಈ ಟೈಮಲ್ಲಿ ಬೇಳೆ ಸಾಂಬಾರು ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್.
ಜಲ್ದಿ ಆಂಟಿ
ನುಗ್ಗಿನಕಾಯಿ ಸೊಪ್ಪಲ್ಲಿ ತಿರುಗಿಸ್ಬಿಡೋಣ ಇವಾಗ ಚೆನ್ನಾಗಿ.
ನಿನ್ ಟೆನ್ಷನ್ ಇಲ್ಲ ನಿಂಗೆ.
ಸೂಪರ್ ಅಂದರೆ ಸೂಪರ್ ಆಗುತ್ತೆ ಫ್ರೆಂಡ್ಸ್. ತುಂಬ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋಕ್ಕೆ. ಇವಾಗ ಇದೇ ಟೈಮಲ್ಲಿ ವಾಟರ್ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ನಮಗೆ ಎಷ್ಟು ಬೇಕು ಅಷ್ಟು, ರುಚಿಗೆ ತಕ್ಕಷ್ಟು ಸಾಲ್ಟ್ ಆ್ಯಡ್ ಮಾಡಿಕೊಂಡು ನಮಗೆ ಎಷ್ಟು ಬೇಕು ಅಷ್ಟು ನೀವು ವಾಟರ್ ಆ್ಯಡ್ ಮಾಡ್ಕೋಬೇಕು ಸಾಲ್ಟು. ಇವಾಗ ನಾನು ಅದೇ ಕುಕ್ಕರಲ್ಲಿ ಸ್ವಲ್ಪ ವಾಟ್ರ್ ತೊಗೊಂಡ್ಬಿಟ್ಟು ಒಂದು ಸ್ವಲ್ಪ ಬೇಳೆ ಅಂಟ್ಕೊಂಡಿರುತ್ತೆ ಅಲ್ವಾ, ಅದು ತೊಗೊಂಡ್ಬಿಟ್ಟು ವಾಟ್ರ್ ಆ್ಯಡ್ ಮಾಡ್ತೀನಿ. ಇವಾಗ ಚೆನ್ನಾಗಿ ಒಂದು ಜಾಸ್ತಿ ಏನು ಕುದಿಸ್ಕೋಬಾರ್ದು ಫ್ರೆಂಡ್ಸು, ಬೇಳೆ ಕೂಡ ಆಲ್ರೆಡಿ ಕುದ್ದಿರೋದಿರುತ್ತೆ. ಒಂದು ಸ್ಲೋ ಮೀಡಿಯಮ್ ಇಟ್ಕೊಂಡು ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಸಾಕು, ನಮ್ಮ ಬೇಳೆ ಸಾಂಬಾರು ಪರ್ಫೆಕ್ಟಾಗಿ ರೆಡಿ. ನೋಡಿ, ಇಷ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ಯಾಕಂದರೆ ಸ್ವಲ್ಪ ಜಾಸ್ತಿ ಬೇಳೆ ಯೂಸ್ ಮಾಡ್ಕೊಂಡಿದ್ದೀನಲ್ಲ ನಾನು, ಗಟ್ಟಿ ಆಗುತ್ತೆ ಇಲ್ಲಾಂದರೆ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ವಾಟ್ರ್ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ನೋಡಿ ಈ ಟೈಪ್ ಕಾಣಿಸ್ತಾ ಇದೆ ನೋಡಿ. ಇವಾಗ ಚೆನ್ನಾಗಿ ಕುದಿಸ್ಕೋಬೇಕು ಫ್ರೆಂಡ್ಸ್. ಮುಚ್ಚಳ ಮುಚ್ಚಿಬಿಟ್ರೆ, ಸ್ಲೋ ಮೀಡಿಯಮ್ ಇಟ್ಕೊಂಡು ಮುಚ್ಚಳ ಮುಚ್ಚಿಬಿಟ್ರೆ ಚೆನ್ನಾಗಿ ಕುದಿಯುತ್ತೆ. ಕುದ್ದಾದ್ಮೇಲೆ ನಿಮಗೆ ತೋರಿಸ್ತೀನಿ ನೋಡಿ. ವಾವ್, ನೋಡಿ ಕುದ್ದಾದ್ಮೇಲೆ ಒಂದು ಬೌಲಿಗೆ ಆ್ಯಡ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೂಪರ್. ಒಂದು ಸಲ ಫಾಲೋ ಮಾಡಿ ನೋಡಿ, ಕಲರ್ ಕೂಡ ಸೂಪರಾಗಿ ಬಂದಿದೆ. ಹಾಗೆ ಇನ್ನೊಂದು, ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲ್ ಯಾವ ಥರ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್.
ಕಾಣಿಸ್ತಾ ಇರ್ಬೋದು ನಿಮಗೆ. ನಿಮ್ಗೆ ತೋರಿಸ್ಲಿಕ್ಕಂತಲೇ ಒಂದು ಬೌಲಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಕಲರ್ಫುಲ್ಲಾಗಿ, ಅಷ್ಟು ಗಟ್ಟಿನೂ ಇಲ್ಲ, ಅಷ್ಟು ನೀರು ನೀರಾಗೂ ಇಲ್ಲ, ಕರೆಕ್ಟಾಗಿ ಅದಕ್ಕೆ ಇದೆ ನೋಡಿ. ಊಟ ಮಾಡೋಕ್ಕೆ ಸೂಪರ್ ಫ್ರೆಂಡ್ಸ್. ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ ನಾಳೆ. ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಸೂಪರ್ ಅಂದರೆ ಸೂಪರು. ಓಕೆ, ಪ್ಲೀಸ್ ಪೂರ್ತಿ ವಾಚ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಬರ್ತೀನಿ. ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ. ನುಗ್ಗೆಕಾಯಿ ಸಾಂಬಾರು, ಬೇಳೆ ಸಾಂಬಾರು ಅಂದರೆ ಎಷ್ಟು ಸೂಪರ್ ಹೆಲ್ತಿಗೆ ಅಂದರೆ ಅಷ್ಟು, ನುಗ್ಗೆಕಾಯಿ ಅಂದರೆ ಅಷ್ಟು super. Okay friends, full watch ಮಾಡಿ, ಸಪೋರ್ಟ್ ಮಾಡೋದು ಮರಿಬೇಡಿ. ಎಲ್ಲರಿಗೂ ಬಾಯ್. ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.